ತಾಯಿ ಭವನೇಶ್ವರಿಗೆ ಆಗ್ಲೇಬೇಕು ಆಗಲೇಬೇಕು ಆಗ್ಲೇ ಬೇಕು ತಾಯಿ ಭವನೇಶ್ವರಿಗೆ ಒಂಬತ್ತು ವರ್ಷ ನಾವು ಒಂದ್ಸಲ ಇರ್ತಿತ್ ನಮ್ ತಾಯಿ ಭುವನೇಶ್ವರಿ ನವೆಂಬರ್ ರಾಜ್ಯೋತ್ಸವ ಅಂದ್ರ ಅದು ಕಾರ್ಮಿಕರಿಗೆ ಯಾವಾಗೂ ಸೂಟಿ ಕೊಡೋಂಗಿಲ್ಲ ನಾವು ಆಚರಣೆ ಯಾವಾಗ ಮಾಡೋಕ್ಕೆ ಆಗೋಲ್ಲ ಅಂತಲೇ ಅಂತಾರಂತ ಅದಕ್ಕೆ ಕಾರ್ಮಿಕರ ಸೂಟಿ ಮಾಡಬೇಕು ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ತಾಯಿ ಭುವನೇಶ್ವರಿ ಕೊಟ್ಟು ಪೂಜೆ ಮಾಡಿ ನಿಮಗೆ ಮತ್ತೆ ಅದನ್ನು ಮಾಡಿದಾನಂತ ಹೇಳಿ ನಿಮ್ಗೊಂದು ಅಪ್ರೂವಲ್ ಕೊಡಬೇಕು ಅವರು ಯಾಕಂದರೆ ಮಾ ಕೊಡೋದು ಹೋಗೋದು ಆಗಾಯ್ತಾರೆ ದಯವಿಟ್ಟು ನಮ್ಮದೇ ತಾಯಿ ಭುವನೇಶ್ವರಿ ವರ್ಷನೆ ಒಂದ್ಸಲ ಜಾತ್ರೆ ಬರ್ತೈತಿ ಅದನ್ನು ದಯವಿಟ್ಟು ಎಲ್ಲರೂ ಕಾಜಿ ತೊಗೊಂಡೆ ಅದನ್ನ ಪೂಜೆ ಮಾಡ್ಬೇಕು ಸರ್ ನವಂಬರ್ ಒನ್ ಈಗ ಎಲ್ಲೋ ನಿಂತ್ಕೊಂಡು ನಮ್ ಕರ್ನಾಟಕದಾಗ ಬೆಳಗಾವಿ ಜಿಲ್ಲಾ ಆಗಲಿ ಇಲ್ಲ ರಾಜಮಠದಾಗ ಆಗಲಿ ಎಲ್ಲೋ ನಿಂತ್ಕೊಂಡು ಎಲ್ಲೋ ಕಂಪ್ನಿ ನೆರೆಸ್ತಾರ ನಮ್ ಕಾರ್ಮಿಕರ ದುಡಿಯೋದು ಅವ್ರಿಗೆ ಒಂದ್ ದಿನ ರಜಾ ಕೊಟ್ಟು ಅವ್ರವ್ರ ಕಂಪ್ನಿದಲ್ಲಿ ನಮ್ಮ ತಾಯಿ ಭುವನೇಶ್ವರ್ ಪುಟ್ಟ ಪೂಜೆ ಮಾಡಿ ಅವ್ರು ಒಂದು ಸ್ವಲ್ಪ ಅದ್ದೂರಿಯಾಗಿ ಒಂದು ವರ್ಷ ವರ್ಷನೇ ಒಂದು ಸಲ ಮಾಡಿದರೆ ಅವ್ರಿಗೆ ಆಗೋಲ್ಲ ಸರ್ ದಯವಿಟ್ಟು ಇವತ್ತಿನ ದಿನ ನಾವು ಬೆಳಗಾವಿ ಆಗಲಿ ರಾಜ್ಯದಾಗಾಗಲಿ ಬೆಳಗಾವಿ ಆಗಲಿ ಮತ್ತು ತಾಯಿ ಭುವನೇಶ್ವರಿ ಫೋಟೋ ಏನು ಇಂಡಸ್ಟ್ರಿ ಏರಿಯಾದಲ್ಲಿ ಪ್ರತಿ ಇಂಡಸ್ಟ್ರಿ ಏರಿಯಾದಲ್ಲಿ ನವಂಬರ್ ಒಂದು ರಾಜ್ಯೋತ್ಸವ ಸಲುವಾಗಿ ಆಗಲಿ ಮತ್ತು ವರ್ಷಕ್ಕೆ ವರ್ಷದ ತಾಯಿ ಭುವನೇಶ್ವರಿ ಫೋಟು ಪೂಜೆ ಆಗಬೇಕು ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಕಾರ್ಮಿಕರು ಇದ್ದರೂ ಇಂಡಸ್ಟ್ರಿ ಏರಿಯಾದಲ್ಲಿ ವರ್ಷ ಕನ್ನಡ ತಾಯಿ ಭುವನೇಶ್ವರಿ ಪೂಜೆಯನ್ನು ಮಾಡೋದಿಲ್ಲ ಅಂತಲೇ ನಮ್ಮ ಕಾರ್ಮಿಕರು ಹೇಳಿದ್ದಾರೆ ಆ ಕಾರಣಕ್ಕಾಗಿ ನಾವು ಇವತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ಇವತ್ತ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸುತ್ತಿದ್ದೇವೆ ನಾವು ನವೆಂಬರ್ ಒಂದಕ್ಕೆ ರಾಜ್ಯೋತ್ಸವದ ತಾಯಿ ಭುವನೇಶ್ವರಿ ಫೋಟೋ ಪೂಜೆ ಮಾಡಬೇಕು ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಮತ್ತು ಇವತ್ತಿನ ಅವ ಅವತ್ತು ಒಂದು ದಿನ ಅವತ್ತೆಲ್ಲ ಇಂಡಸ್ಟ್ರಿ ಏರಿಯಾದಲ್ಲಿ ಅವತ್ತು ಒಂದು ದಿನ ಸೂಟಿ ಮಾಡಿ ಎಲ್ಲ ಕಾರ್ಮಿಕರು ಎಲ್ಲ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡಬೇಕಂತಲೇ ನಮ್ಮ ಒಂದು ಮನವಿ ಬಾಳಪ್ಪ ಗುಡಿಗೆನಟ್ಟೆ ಹಾಗೂ ಬಾಳೇಶ್ವರ ಪಾಟೀಲ್ ಅವರು ಅಂತ